ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ವಸಂತ ಪಂಚಮಿಯ ಪ್ರಯುಕ್ತ ಒಂದು ವಿಶೇಷವಾದ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ಅದನ್ನ ಬತ್ತಿ ಕೂಡ ತುಂಬ ವಿಶೇಷವಾದದ್ದು. ಯಾವ ರೀತಿ ಬತ್ತಿ ಹಾಕಬೇಕು, ಹಾಗೆ ದೀಪ ಯಾವ ರೀತಿ ಆರಾಧನೆ ಮಾಡಬೇಕು, ಹೀಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನಾವು ದೀಪದ ಆರಾಧನೆ ಮಾಡಬೇಕು ಅಂತಂದ್ರೆ ಮೊದಲು ಒಂದು ತಟ್ಟೆಯಲ್ಲಿ ಅರಿಶಿಣವನ್ನು ತೆಗೆದುಕೊಳ್ಳಿ. ಒಂದು ಅರ್ಧ ಸ್ಪೂನ್ ತೆಗೆದುಕೊಂಡ್ರೆ ಸಾಕು. ತೆಗೆದುಕೊಂಡು ಅದಕ್ಕೆ ತುಪ್ಪವನ್ನು ಹಾಕಿ ಚೆನ್ನಾಗಿ ಕಲಸ್ಬಿಟ್ಟು 4 ಬತ್ತಿಯನ್ನು ಸಿದ್ಧತೆ ಮಾಡ್ಕೊಳ್ಳಿ. 4 ಬತ್ತಿ ಏನಕ್ಕೆ ಅಂದರೆ ನಾನು 2 ದೀಪ ನಿಮಗೆ ತಿಳಿಸ್ಕೊಡ್ತಾ ಇರೋದು. 2 ಬತ್ತಿಯನ್ನು ನಾವು ಒಂದು ಬತ್ತಿಯನ್ನಾಗಿ ಮಾಡ್ತೇವೆ. ಹಾಗಾಗಿ 4 ಬತ್ತಿ ನೀವು ಸಿದ್ಧತೆ ಮಾಡ್ಕೋಬೇಕು. ಪ್ರತಿಯೊಂದು ಬತ್ತಿನೂ ನೀವು ತೆಗೆದುಕೊಂಡು ಅದಕ್ಕೆ ನಾವು ಏನೀಗ ಅರಿಶಿಣದ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವೋ ಅದನ್ನು ನಾವು ಹಚ್ಚಬೇಕಾಗುತ್ತೆ. ಬತ್ತಿಗೆ ಹಚ್ಚಿ ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಈ ಒಂದು ಇದು ಏನಪ್ಪ ಅಂತಂದರೆ ಸರಸ್ವತಿ ಪೂಜೆಯಲ್ಲಿ ನಮಗೆ ಈ ದೀಪಾರಾಧನೆ ಬಹಳ ಮುಖ್ಯವಾದದ್ದು. ನಾನು ಬೇಕಾದ್ರೆ ನೀವು ಇದನ್ನ ಪಂಚಮಿ ಆಗಿರೋದ್ರಿಂದ, ವಸಂತ ಪಂಚಮಿ ಆಗಿರೋದ್ರಿಂದ ಬೇಕಾದ್ರೆ 5 ದೀಪಗಳು ಕೂಡ ಹಚ್ಬೋದು. ಆದರೆ ನಾನು 2 ದೀಪ ತಿಳಿಸ್ಕೊಡ್ತಾ ಇದ್ದೇನೆ, ಅದರ ವೈಶಿಷ್ಟ್ಯತೆಗಳನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಬತ್ತಿಯನ್ನು ಸಿದ್ಧತೆ ಮಾಡಿಕೊಂಡ ನಂತರದಲ್ಲಿ ದೀಪಕ್ಕೂ ಕೂಡ ನೀವು ಅರಿಶಿಣ, ಸಂಪೂರ್ಣವಾಗಿ ಅರಿಶಿಣವನ್ನು ಹಚ್ಚಿ ಅದಕ್ಕೆ ಅರಿಶಿಣ ಕುಂಕುಮ, ಹಾಗೆ ತಳಭಾಗದಲ್ಲೂ ಕೂಡ, ದೀಪದ ತಳಭಾಗದಲ್ಲೂ ಕೂಡ ಕುಂಕುಮವನ್ನು ಹಚ್ಚಿ ಸಿದ್ಧತೆ ಮಾಡಿ ಇಟ್ಕೋಬೇಕಾಗುತ್ತದೆ. ಇದಿಷ್ಟು ನೀವು ದೀಪದ ಸಿದ್ಧತೆಗಳು. ಹಾಗೆ ನೋಡಿ, ಈ ದೀಪದ ನೀವು ಈಗ ದೀಪಾರಾಧನೆ ಮಾಡ್ತಾ ಇದ್ದೀರಿ ಅಂತಂದ್ರೆ ಯಾವ ಕಾರಣಕ್ಕೆ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಮಲ್ಲಿ ಜ್ಞಾನ ಮತ್ತು ಮಾತಿನ ಶಕ್ತಿ ಹೆಚ್ಚಲು. ಅಂದ್ರೆ ಕೆಲವೊಬ್ಬರಿಗೆ ಒಂಥರ ತುಂಬಾ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರುತ್ತೆ, ಎಲ್ಲ ನಾಲೆಡ್ಜ್ ಇರುತ್ತೆ, ಅವ್ರಿಗೆಲ್ಲ ಜಾಣತನ ಇರುತ್ತೆ, ಆದ್ರೆ ಮಾತಾಡೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಆ ರೀತಿಯಾಗಿ ನಮಗೆ ಮಾತಿನಲ್ಲಿ ಒಂದು ವೈಖರ್ಯತೆ ಹೆಚ್ಚಾಗಲು ಮತ್ತೆ ಜ್ಞಾನಾರ್ಜನೆ ಹೆಚ್ಚಾಗಲ್ಲ. ಇದು ದೊಡ್ಡವರಿಗೂ ಅವಶ್ಯಕತೆ ಇದೆ, ಮಕ್ಕಳಿಗೂ ಕೂಡ ಅವಶ್ಯಕತೆ ಇದೆ. ಹಾಗಾಗಿ ಈ ತರ ಒಂದು ವಿಶೇಷವಾಗಿ ದೀಪಾರಾಧನೆ ಮಾಡಬೇಕಾಗುತ್ತದೆ. ಹಾಗೇನೆ ನೋಡಿ, ದೀಪಾರಾಧನೆ ಮಧ್ಯದಲ್ಲಿ ಒಂದು ಪುಟ್ಟ ಪುಟ್ಟ ಮಣೆ ತೋರಿಸ್ತಾ ಇದ್ದೇನೆ. ಈ ಮಣೆ ಏನಪ್ಪಾ ಅಂತಂದ್ರೆ ನಾವು ಮನೇಲಿ ಒಂದು ವಿಗ್ರಹ ಇಡೋದಕ್ಕೆ ವಿಶೇಷವಾಗಿ ನಾವು ಒಂದು ಲಕ್ಷ್ಮಿಯ ಪೂಜೆ ಮಾಡ್ತಾ ಇರ್ತೇವೆ, ಲಕ್ಷ್ಮಿಯ ಒಂದು ಪ್ರತಿಷ್ಠಾಪನೆ ಮಾಡ್ಕೊಳ್ಳೋಂಥದ್ದಾಗಿರ್ಬೋದು, ಮನೆಯಲ್ಲಿ ನೀವು ಮನೆ ದೇವರ ಒಂದು ವಿಗ್ರಹ ಇಡೋದಕ್ಕಾಗಿರ್ಬೋದು, ತುಂಬಾ ಚೆನ್ನಾಗಿದೆ ಅಂತ ಹೇಳಿ ತೆಗೆದುಕೊಂಡಿದ್ದೇನೆ. ಇದು ವುಡ್ಡಿಂದು, ಅದ್ರ ಮೇಲೆ ಈ ತರ ಒಂದು ಶೀಟ್ ಹಾಕಿದ್ದಾರೆ. ಹಾಗೆ ಕೆಳಗೂ ಕೂಡ ಪೀಠ ಇದೆ. ಹಾಗಾಗಿ ಎತ್ತರವಾಗಿರೋದ್ರಿಂದ ನಾನು ಒಂದು ದೀಪಗಳನ್ನ ಇಡೋದಕ್ಕೆ, ಪುಟ್ಟ ಪುಟ್ಟ ದೀಪಗಳನ್ನ ಇಡೋದಕ್ಕೋಸ್ಕರ ನಾನು ಈ ಮಣೆ ತೆಗೆದುಕೊಂಡಿದ್ದೇನೆ. ಹಾಗಾಗಿ ಅದನ್ನು ಕೂಡ ತಿಳಿಸ್ತಾ ಇದ್ದೇನೆ. ಇದರ ಬೇಕಾದ್ರೆ ಲಿಂಕನ್ನು ನಾನು ನಿಮ್ಗೆ ಹಾಕಿರ್ತೇನೆ. ನಂತರದಲ್ಲಿ ನೋಡಿ, ಒಂದು ಪ್ಲೇಟನ್ನು ತೆಗೆದುಕೋಬೇಕು. ಆ ಪ್ಲೇಟಿಗೂ ಕೂಡ ನೀವು ಅರಿಶಿಣ ಕುಂಕುಮವನ್ನು ಹಚ್ಚಿ ಸಿದ್ಧತೆ ಮಾಡ್ಕೋಬೇಕು. ಪ್ಲೇಟಿನ ಮಧ್ಯದಲ್ಲಿ ಸರಸ್ವತಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರ, ಹೈಮ್ ಅಂತೇಳಿ ಬೀಜಾಕ್ಷರ ಮಂತ್ರವನ್ನು ನೀವು ಆ ಒಂದು ಅಕ್ಕಿ ಹಿಟ್ಟಿನಲ್ಲಿ ಹಾಕ್ಬಿಟ್ಟು ನೀವೇನು ದೀಪ ಸಿದ್ಧತೆ ಮಾಡ್ಕೊಂಡಿದ್ದೀರೋ ಆ ದೀಪದ ಕೆಳಗೆ ಎರಡೆರಡು ವೀಳ್ಯದೆಲೆ ಇಡಿ. ಎರಡೆರಡು ವೀಳ್ಯದೆಲೆ ಅಂದ್ರೆ ಪ್ರತಿ 2 ವೀಳ್ಯದೆಲೆ ಮೇಲೂ ಕೂಡ ನೀವು ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕು ಶ್ರೀಗಂಧದಲ್ಲಿ. ಕಾರಣ ಏನಪ್ಪ ಅಂತಂದ್ರೆ ನಿಮಗೆ ಗೊತ್ತಿರುವ ಹಾಗೆ ಗಣೇಶನ ಪೂಜೆ ಇಲ್ಲದೇ, ಗಣೇಶನ ಅನುಗ್ರಹ ಇಲ್ಲದೇ ನಾವು ಯಾವ ಪೂಜೆನೂ ಕೂಡ ಮುಕ್ತಾಯ ಮಾಡೋದಿಲ್ಲ. ಗಣೇಶನ ಅನುಗ್ರಹ ನಮಗೆ ಬೇಕೇ ಬೇಕಾಗುತ್ತದೆ. ಹಾಗಾಗಿ ಪ್ರತಿ 2 ವೀಳ್ಯದೆಲೆ ಮೇಲೂ ಕೂಡ ನಾವು ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ನಂತರದಲ್ಲಿ ಅದರ ಮೇಲೆ ನೀವು ಹಳದಿ ಅಕ್ಷತೆಯನ್ನು ಹಾಕಿ ನಾವು ಈ ಒಂದು ದೀಪವನ್ನು ಇಡಬೇಕಾಗುತ್ತದೆ. ಹಾಗೇನೆ ದೀಪಕ್ಕೆ ಎಷ್ಟು ಬತ್ತಿಗಳನ್ನ ನಾನು ಈಗಾಗಲೇ ತಿಳಿಸಿದ್ದೇನೆ, ಎರಡೆರಡು ಬತ್ತಿನೂ ಒಂದು ಬತ್ತಿಯನ್ನಾಗಿ ಮಾಡಿ ನಾವು ದೀಪಾರಾಧನೆ ಮಾಡಬೇಕು ಅಂತೇಳಿ. ಯಾಕೆ ನಾವು 2 ಬತ್ತಿನ ಹಾಕಬೇಕಪ್ಪ ಅಂತಂದ್ರೆ ಸಮೃದ್ಧಿ ಮತ್ತು ನಮ್ಮಲ್ಲಿ ವಿದ್ಯೆ ಅಂದರೆ ಜ್ಞಾನಾರ್ಜನೆ ಹೆಚ್ಚಾಗಲು ನಾವು ಎರಡು ಬತ್ತಿಯನ್ನು ನಾವು ಸಿದ್ಧತೆ ಮಾಡಿಕೊಂಡು ದೀಪಾರಾಧನೆ ಮಾಡಬೇಕಾಗುತ್ತದೆ. ಹಳದಿ ಬತ್ತಿ ಏನಕ್ಕಪ್ಪ ಅಂತಂದರೆ ವಸಂತ ಪಂಚಮಿಯಲ್ಲಿ ಸರಸ್ವತಿ ಅಮ್ಮನವ್ರಿಗೆ ಬಹಳ ಶುಭವಾದದ್ದು. ಹಾಗಾಗಿ ನಾವು ಹಳದಿ ಬತ್ತಿಯನ್ನು ಉಪಯೋಗಿಸ್ಕೋಬೇಕು. ಹಾಗೆ ಮತ್ತೊಂದು ವಿಶೇಷತೆ, ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ನೀವು ಹೇಳಿಕೊಳ್ಳುವಂಥ ಮಂತ್ರ ಸರಸ್ವತಿ ದೀಪ ಮಂತ್ರ, ಓಂ ಐಂ ಶ್ರೀಂ ರೀಂ ಸರಸ್ವತಾಯ ನಮಃ. ಹಾಗೆಯೇ ದೀಪದ ಒಳಗೆ ನೀವು ಓಂ ಐಂ ಶ್ರೀಂ ರೀಂ ಸರಸ್ವತಾಯ ನಮಃ ಅಂತ ಹೇಳ್ಕೊಂಡು ಹೇಳ್ಕೊಂಡೇ ನೀವು ದೀಪದ ಸಿದ್ಧತೆ ಮಾಡ್ಕೋಬೇಕು. ದೀಪದ ಒಳಗೆ ಎಣ್ಣೆ ಹಾಕುವಂಥದ್ದಾಗಿರ್ಬೋದು, ಬತ್ತಿಯನ್ನು ಹಾಕಿರುವಂಥದ್ದಾಗಿರ್ಬೋದು, ಪ್ರತಿಯೊಂದು ಕೂಡ ನೀವು ಆ ಮಂತ್ರವನ್ನು ಹೇಳ್ಕೊಂಡೇ ನೀವು ದೀಪಾರಾಧನೆ ಮಾಡುವುದು ಒಳ್ಳೆಯದು. ಹಾಗೆಯೇ ಈ ದೀಪಾರಾಧನೆಗೆ ತುಪ್ಪವನ್ನು ಬಿಟ್ಟು ಬೇರೆ ಏನನ್ನೂ ಹಾಕೋದಕ್ಕೆ ಹೋಗ್ಬಿಡಿ. ತುಪ್ಪ ತುಂಬ ಶುಭವಾದದ್ದು. ಯಾಕಂದ್ರೆ ನಾವು ಇದನ್ನ ಸರಸ್ವತಿ ಪೂಜೆಯಲ್ಲಿ ಮಕ್ಕಳಿಗೋಸ್ಕರನೇ ಮಾಡ್ತೇವೆ. ಮಕ್ಕಳಂತಲ್ಲ, ದೊಡ್ಡವರಾಗಿ ನಮಗೂ ಕೂಡ ಮಾಡ್ಕೊಳ್ತೇವೆ. ಯಾಕಂದ್ರೆ ಈಗಾಗಲೇ ನಾವು ಹೇಳ್ದಾಗೆ ನಾವು ಏನೇ ಒಂದು ವ್ಯಾಪಾರನೇ ಮಾಡೋದಾಗಿರ್ಬೋದು, ವ್ಯವಹಾರ ಮಾಡೋದ ಸಂದರ್ಭದಲ್ಲಿ ನಮಗೆ ಜ್ಞಾನಾರ್ಜನೆ ಇಲ್ಲದೆ ನಾವು ಏನೂ ಮಾಡೋದಕ್ಕಾಗೋದಿಲ್ಲ, ಮತ್ತೆ ಲಾಸ್ ಆಗ್ಬಿಡುತ್ತಲ್ವ. ಹಾಗಾಗಿ ನಮ್ಮಲ್ಲಿ ಎಲ್ಲ ರೀತಿಯ ಒಂದು ಚಾಕಚಕ್ಯತೆಗಳು ಕೂಡ ಹೆಚ್ಚಾಗಬೇಕು. ನಮ್ಮಲ್ಲಿ ಒಂದು ಎಲ್ಲ ರೀತಿಯ ಒಂದು ಒಳ್ಳೇದಾಗಬೇಕು ನಮ್ಮ ಜೀವನದಲ್ಲಿ ಅಂತಂದ್ರೆ ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಕೂಡ ಸರಸ್ವತಿ ಅಮ್ಮನವರ ಆಶೀರ್ವಾದ ಬೇಕಾಗಿರೋದ್ರಿಂದ ನಾವು ಈ ಒಂದು ಮಂತ್ರವನ್ನು ಹೇಳ್ಕೊಂಡು ತುಪ್ಪವನ್ನು ಹಾಕಿ ನೀವು ದೀಪಾರಾಧನೆ ಮಾಡಿ ನಿಮ್ಮ ಮಕ್ಕಳಲ್ಲೂ ಕೂಡ ನೀವು ವ್ಯತ್ಯಾಸ ಕಾಣ್ತಾ ಹೋಗ್ತೀರಿ. ಹಾಗೇನೆ ಈ ದೀಪಾರಾಧನೆ ಈಗ ವಸಂತ ಪಂಚಮಿ ಅಂತಲ್ಲ, ನೀವು ಪ್ರತಿ ವಾರ ವಾರನೂ ಕೂಡ ನೀವು ಈ ಒಂದು ದೀಪಾರಾಧನೆಯನ್ನು ಮಾಡಬಹುದು. ತುಂಬ ವಿಶೇಷವಾದ ದೀಪಾರಾಧನೆ ಇದಾಗಿರುತ್ತದೆ. ಇನ್ನು ನೋಡಿ, ಈಗ ನಾನು ದೀಪಕ್ಕೆ ಊದಿನ ಕಡ್ಡಿಯಿಂದ ಆ ಒಂದು ದೀಪಾರಾಧನೆ ಮಾಡ್ತಾ ಇದ್ದೇನೆ. ಇದನ್ನ ಪೂಜೆಯ ವಿಧಾನವನ್ನು ಕೂಡ ತುಂಬಾ ಸರಳವಾಗಿ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ದೀಪ ಹಚ್ಚಿದ ನಂತರದಲ್ಲಿ ದೀಪದ ಒಳಗೆ ಹಳದಿ ಅಕ್ಷತೆಯನ್ನು ಹಾಕ್ತಾ ಇದ್ದೇನೆ. ಹಾಕ್ಬಿಟ್ಟು ನೀವು ಊದಿನ ಕಡ್ಡಿನ ಬೆಳಗ್ಗೆ ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಇದಿಷ್ಟು ನೀವು ಸರಸ್ವತಿ ಪೂಜೆಯಲ್ಲಿ ಮಾಡಬೇಕಾಗಿರೋಂಥ ಒಂದು ದೀಪಾರಾಧನೆ. ಹಾಗೆಯೇ ಈ ದೀಪಾರಾಧನೆ ಮಾಡುವ ಸಂದರ್ಭದಲ್ಲಿ ಯಾವ ದಿಕ್ಕಿಗೆ ನಾವು ಈ ದೀಪಾರಾಧನೆ ಮಾಡಬೇಕು ಅಂತಂದ್ರೆ ದೀಪದ ಬೆಳಕು ಪೂರ್ವ ದಿಕ್ಕನ್ನು ನೋಡುವ ರೀತಿಯಲ್ಲಿ ಇರಬೇಕಾಗುತ್ತದೆ. ತುಂಬಾ ಜನ ಕನ್ಫ್ಯೂಷನ್ ಮಾಡ್ಕೊಳ್ತಾರೆ, ಪೂರ್ವ ದಿಕ್ಕಿಗೆ ಇಡಬೇಕಾ ಅಥವಾ ನೋಡುವ ರೀತಿಯಲ್ಲಿ ಇಡಬೇಕಾ ಅಂತೇಳಿ. ನೋಡುವ ರೀತಿಯಲ್ಲೇ ಇಡಬೇಕಾಗುತ್ತದೆ. ಹಾಗಾಗಿ ಈ ತರ ನಾವು ದೀಪಾರಾಧನೆ ಮಾಡಿಕೊಂಡು ಹಾಗೆ ಆ ಒಂದು ಮಂಗಳಾರತಿಯನ್ನು ಮಾಡಿ ನಾವು ಈ ದೀಪಾರಾಧನೆ ಮಾಡಬೇಕಾಗುತ್ತದೆ. ನೀವು ಯಾವ ದಿಕ್ಕಿನಲ್ಲಿ ಕುಳಿತುಕೋಬೇಕು ಅಂತಂದ್ರೆ, ಆದ್ರೆ ಪೂರ್ವ ದಿಕ್ಕಿನ ಅಥವಾ ಉತ್ತರ ದಿಕ್ಕಿಗೆ ನೀವು ನಿಮ್ಮ ಮುಖ ಉತ್ತರ ದಿಕ್ಕಿಗೆ ಮುಖ ಮಾಡಬೇಕು. ಯಾವಾಗ ನಾವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ದೇವರಿಗೆ ಎದುರುಗಡೆ ನಿಂತ್ಕೋಬಾರ್ದು, ಅಕ್ಕಪಕ್ಕ ನಿಂತ್ಕೋಬೇಕಾಗುತ್ತದೆ. ಹಾಗಾಗಿ ನೀವು ದಿಕ್ಕನ್ನು ನೋಡಿಕೊಂಡು ನೀವು ನಿಂತ್ಕೊಂಡು ಈ ಒಂದು ಪೂಜೆ ಮಾಡಬೇಕಾಗುತ್ತದೆ. ಸರಸ್ವತಿ ಪೂಜೆಯ ವಿಧಾನವನ್ನು ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ಸರಸ್ವತಿ ಪೂಜೆ ಇರುವಂಥದ್ದು ನಮಗೆ ಅಂದ್ರೆ ವಸಂತ ಪಂಚಮಿ ನಮ್ಗೆ ಇರುವಂಥದ್ದು ನಾನು ಈಗಾಗಲೇ ತಿಳಿಸಿದ್ದೇನೆ. 23 ಶುಕ್ರವಾರ ಬೆಳಗಿನ ಜಾವ 2:29 ಪ್ರಾರಂಭವಾಗಿರುವಂಥದ್ದು. 24 ಶನಿವಾರ ಬೆಳಗಿನ ಜಾವ 1:47 ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು 23ನೇ ತಾರೀಕು ಶುಕ್ರವಾರವೇ ಆಗಿರುತ್ತದೆ. ಶುಕ್ರವಾರ ವಿಶೇಷವಾಗಿ ಲಕ್ಷ್ಮೀ ವಾರವೂ ಕೂಡ ಹೌದು, ಹಾಗೇನೆ ಈ ಒಂದು ವಸಂತ ಪಂಚಮಿಯೂ ಹೌದು. ಹಾಗಾಗಿ ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ಇವತ್ತಿನ ಒಂದು ವಿಡಿಯೋ ಎಲ್ಲರೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ. ದಯವಿಟ್ಟು ಈ ಒಂದು ವಿಡಿಯೋಗೆ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.